ಬಾಗಲಕೋಟ ಜಿಲ್ಲೆಯ ಗುಳೇದಗುಡ್ಡ ನಗರದಲ್ಲಿ ಮಾನ್ಯ ಶಾಸಕರಾದ ಭೀಮಸೇನ್ ಚಿಮ್ಮನಕಟ್ಟಿ ನೂತನ ಅಂಗನವಾಡಿ ಕಟ್ಟಡ ಅಂದಾಜು 27 ಲಕ್ಷದ ಅನುದಾನದಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಪುರಸಭೆ ಮುಖ್ಯ ಅಧಿಕಾರಿಯಾದ ಅಸ್ಲಮ ಮುಜಾವರ, ಬ್ಲಾಕ್ ಕಾಂಗ್ರೆಸ ಅಧ್ಯಕ್ಷರಾದ ಅನ್ವರ ಮುದ್ದೇಬಿಹಾಳ, ಸಂಜಯ್ ಬರಗುಂಡಿ, ಜಮೀರ ಮಾಲ್ವಿ, ಎಂಎಂ ಜಮಖಾನಿ, ವಾಯ್. ಆರ್ ಹೆಬ್ಬಳ್ಳಿ, ಫಕೀರಪ್ಪ ತಳವಾರ, ಶಿವಾನಂದ್ ಮಳ್ಳಿಮಠ, ಚಿದಾನಂದ ಕಾಟವ, ರಫೀಕ್ ಕಲಬುರ್ಗಿ, ಸಲೀಂ ಮೋಮಿನ, ಮಹಬೂಬ, ಸವರಾಜ, ಕೆಆರ್ ರಾಯಚೂರು, ರಜಾಕ ಕುದುರಿ, ರಾಜು ಸಂಗಂ, ಕಿರಣ್ ಸಲ್ಕಕಿ, ಅಂಗನವಾಡಿ ಮೇಲ್ಚಾಲಕರು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಪುರಸಭೆ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಒಂದು ಶ್ರಮ ಫಲ ಯಾರಿಗೆ ಹೋಗ್ಬೇಕಂತ ಹೇಳಿ ನಾ ಹೇಳಕ್ ಬಯಸ್ತೀನಿ. ನಮ್ಮ ಪ್ಲಾನ್ ಪ್ರಕಾರನೇ ಕಟ್ಟಡ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ಸಾಹೇಬರು ಹೇಳಿದ ಮ್ಯಾಗ ಮತ್ತಷ್ಟು ನನಗೆ ಖುಷಿ ಅನಿಸ್ತು. ಯಾಕಂದ್ರೆ ಈ ಒಂದು ಅಂಗನವಾಡಿ ಕಟ್ಟಡದ ಒಂದು ಅಂದಾಜು ಮೊತ್ತ 39 ಲಕ್ಷ ರೂಗಳು, ಒಟ್ಟು 39 ಲಕ್ಷ ರೂಗಳ ಒಂದು ಅಂಗನವಾಡಿ ಕಟ್ಟಡದ ಒಂದು ಅಂದಾಜು ಪತ್ರಿಕೆ ಇದೆ. ತದನಂತರ ಜಮಖಾನಿ ಸಾಹೇಬರು ಬಂದರು, ಇದು ಒಂದು ಅಂಗನವಾಡಿ ಕಟ್ಟಡಕ್ಕೆ ಜಾಗ ತಾವು ಮಂಜೂರಿ ಮಾಡಿಸಿ ಕೊಡ್ರಿ ಅಂತ ಹೇಳಿ ಅವರು ಸಹ ಹೇಳಿದ್ರು. ಮಂಜೂರಾತಿನೂ ಸಹ ಆತು. ಆದರೆ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಆ ಕಚೇರಿಯಲ್ಲಿ ಸ್ವಲ್ಪ ನಜರ್ ಚುಗ್ಲಿಂದ್ರೆ ಏನಾತಂದ್ರೆ ಇದು ಪ್ಯೂರ್ಲಿ ಸರ್ಕಾರಿ ಜಾಗ, ಪುರಸಭೆ ಜಾಗ, ಪುರಸಭೆ ಮಾಲೀಕತ್ವದ ಜಾಗೆಗೆ ಯಾವುದೇ ರೀತಿ ಮೊತ್ತವನ್ನು ಭರಣ ಮಾಡಲು ಅವಕಾಶ ಇಲ್ಲ, ಅಂದ್ರೆ ಉಚಿತವಾಗಿದೆ ಅಂತ ಹೇಳಿ ಮರು ಪ್ರಸ್ತಾವನೆ ಸಲ್ಲಿಸಿದೀವಿ. ಮರು ಪ್ರಸ್ತಾವನೆ ಸಲ್ಲಿಸಿದ ಮ್ಯಾಗ ಅವರು ಸರ್ಕಾರ ಕಳಿಸಿ ಬರ್ಬೇಕಾದ್ರೆ ಅವರಿಂದ ಸ್ವಲ್ಪ ತಡವಾತು. ನಮ್ಮ ಜಮಖಾನಿ ಸಾಹೇಬ್ರು ಏನ್ ಮಾಡಿದ್ರು, ನಮ್ಮ ಚೀಫ್ ಆಫೀಸರ್ ಅವರು ಬೇಕಾದ್ರೆ ನಮ್ಮ
ಸರಿ ಮೇಡಮ್ ಸರ್ ಏನಕ್ಕ ರೀ ಮೇಡಮ್ ತಾವ ಮುಂದೆ
ए बोलो welcome sir बोलो.
ಮೇಡಮ್ ಸರ್ ಏನು ಸ್ವಲ್ಪ ಹಿಂದಕ್ಕೆ ಮೇಡಮ್ ಸರ್
Welcome sir बोल. ಸರ್ ಸರ್ ಮುಂದೆ ನೋಡಿ, ಒಂದು ಫೋಟೋ ಹೊಡಿಸ್ತಾರೆ. Welcome कर बोलो जा जय सेकंड कर, सेकंड कर सर सर बोल welcome sir कर बोलो, welcome sir बोलो सर सर सेकंड कर.
ಹಾ, ಕಮ್ ಸರ್, ಸ್ವಲ್ಪ ದಾರಿ ಬಿಡಿ ಸರ್, ಹೋಗ್ಲಿ ಒಳಗಲ್ಲಿ. ಬರ್ರಿ ಬರ್ರಿ ಬರ್ರಿ. ಹಾ ನಡ್ರಿ, ಸಾವಕಾಶ ನಡ್ರಿ. ಅಲ್ಲಿ ಸೀಟ್ ಮೇಲೆ ಕುಂದ್ರ ನಡ್ರಿ.
2023-24ನೇ ಸಾಲಿನ ಅಂಗನವಾಡಿ ಕಟ್ಟಡ.
بسم الله الرحمن الرحيم. قل يا أيها الكافرون لا أعبد ما تعبدون ولا الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب. والصلاة والسلام عليك يا رسول الله صلى الله تعالى عليه.
ತಗೋರಿ, ಲಘು ತಗೋರಿ.
ಜಲ್ದಿ ಟೈಮ್ ಕರೋ. मारो जोर से, जोर से मारो. बिस्मिल्लाह बोलो. बस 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 बोलो. उठा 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 उठा. बस बस.
तीन बार मारो, तीन बार मारो.
ये काम अच्छा कर. और एक बार. बोलो ना, बोलो ना, बेस्ट काम करते हैं.
खजाना निकलेगा देखो
ಸರಿ ಸರಿ ಸರ್, ಸರ್.
खजाना निकलेगा
ಸಾಹೇಬ್ರ, ಸ್ವಲ್ಪ ಈ ಕಡೆ.
ಸರ್.
ಹಾ, ಓಕೆ.
ಸರ್, ಸ್ವಲ್ಪ ನಮ್ ಜಮಖಾನಿ ಸಾಹೇಬ್ರ ಕೈ ಕೊಡ್ಬೇಕು. ತಗೋರಿ ಸಂಜೆ ಆಮ್ಯಾಗ.
MLA ಮಕ್ಕಳಿಗೆ ಅಷ್ಟೇ ಈ ಸೌಲಭ್ಯ, MP ಮಕ್ಕಳಿಗೆ ಅಷ್ಟೇ ಈ ಸೌಲಭ್ಯ, ಇಲ್ಲಿ ಕುಂತಂತ ವೇದಿಕೆ ಮೇಲೆ ಇರುವಂತ ಶ್ರೀಮಂತರಿಗೆ ಅಷ್ಟೇ ಸೌಲಭ್ಯ ಅದು ಆಗ್ಬಾರ್ದು. ನನ್ನ ಮಕ್ಕಳಿಗೆ ಏನ್ ಸಿಗಾಕತೈತಿ ಅದು ಕೂಡ ಇಲ್ಲಿ ಸಿಗಬೇಕು. ಇದನ್ನ ಕನಸಿಟ್ಟ ಮಾಡಕತ್ತೀನಿ, ಇದನ್ನ ಮಾಡ್ತೀನಿ ನಾನು. ಅದಿನ್ನ 5 ವರ್ಷಕ್ಕೆ ಮಾಡ್ತೀನಿ, ಇನ್ನ 10 ವರ್ಷಕ್ಕೆ ಮಾಡ್ತೀನೋ ಗೊತ್ತಿಲ್ಲ. ನನಗೆ ಯಾವಾಗ ಯಾವಾಗ ಅವಕಾಶಗಳು ಸಿಗ್ತಾವ, ಏನ ಮಾಡ್ಬೇಕಂತ ಮಾಡೀನಿ, ಅವು ಎಲ್ಲಾ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೇ ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇದು ನಿಮ್ ಗಮನಕ್ಕೆ ಇರ್ಲಿ. ಬಹಳ ಜನ ಶ್ರಮ ಪಟ್ಟವ್ರು ಅವೆಲ್ಲ ಜಾಗ ಹುಡುಕಕ್ಕೆ ಅವೆಲ್ಲ. ನಾವು ಇನ್ನೊಂದು ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡಿವಪ್ಪ ಅಂದ್ರ, ಮೊಟ್ಟ ಮೊದಲನೇ ಬಾರಿಗೆ ಈ ಸಲ ಏನ್ ಮಾಡತ್ತೀವಿ ಅಂದ್ರ, ಪ್ರತಿಯೊಂದು ಸರ್, ಕಲಬುರಗಿ ಸರ್ ಅಣ್ಣ, ಎಲ್ಲಾ ಇಲಾಖೆಯವರಿಗೆ, ಮುಖ್ಯವಾಗಿ ಅಂಗನವಾಡಿ, ಆರೋಗ್ಯ ಇಲಾಖೆಯವರಿಗೆ ಮತ್ತು ಶಿಕ್ಷಣ ಇಲಾಖೆಯವರಿಗೆ, ವಿಶೇಷವಾಗಿ ಎಲ್ಲ ಹಾಸ್ಟೆಲ್ಗಳಿಗೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಬರುತ್ತೆ, ಹಿಂದುಳಿದ ವರ್ಗ ಇಲಾಖೆ ಬರ್ತೈತಿ, ಅಲ್ಪಸಂಖ್ಯಾತರ ಇಲಾಖೆ ಬರ್ತೈತಿ. ಈ ಮೂರು ಇಲಾಖೆಗೆ ಏನ್ ಮಾಡಿವಪ್ಪ ಅಂತಂದ್ರ, ಯಾವ್ದೋ ಒಂದು ಪ್ರೀ ಮೆಟ್ರಿಕ್ ಅಥವಾ ಪೋಸ್ಟ್ ಮೆಟ್ರಿಕ್ಕಿಗೆ ಅಥವಾ ಇನ್ನ ಹಾಸ್ಟೆಲ್ಗಳು ಏನ್ ಬೇಕಾಗಿದ್ವಲ್ಲ, ಅವು ಎಲ್ಲಾ ಹಾಸ್ಟೆಲ್ಗಳಿಗೆ ಈಗ ನಾವು ಜಾಗ ತಯಾರು ಮಾಡಿ ರೆಡಿ ಮಾಡಿ ಇಟ್ಕೊಳತ್ತೀವಿ. ನಾವೆಲ್ಲ ಯಾರಿಗೂ ಕೊಟ್ಟಿಲ್ಲ ನಾನು.
ಅವು ಎಲ್ಲದಕ್ಕೂ ಕಾಯ್ದಿರಿಸ್ಬೇಕಂತ ಹೇಳಿ ನಾವು ಒತ್ತಡ ಹಾಕಕ್ ಚಾಲೂ ಮಾಡಿರ್ಬೇಕಲ್ಲ. ಅವು ಎಲ್ಲಾ ಹಾಸ್ಟೆಲ್ಗಳಿಗೂ ಜಾಗ ಕಾಯ್ದಿರಿಸಕ್ ವ್ಯವಸ್ಥೆ ಮಾಡಿಟ್ಟಿವಿ ನಾವು ಆಲ್ರೆಡಿ. ಇನ್ನ 10 ವರ್ಷಕ್ಕೆ ಬರ್ಲಿ, ಇನ್ನ 2 ತಿಂಗಳು ಬಿಟ್ಟು ಬರ್ಲಿ, ಆ ಜಾಗಕ್ಕೆ ಮತ್ತೊಂದ್ ಕಡೆ ಹುಡುಕ್ಯಾಡ್ಕೊಂಡ್ ಕುಂದ್ರದ್ ಬೇಡ, ಆ ಜಾಗ ನಮಗ್ ಹ್ಯಾಂಡ್ ಓವರ್ ತಗೋರಿ ಅಂತ ಹೇಳಿ ಈಗಾಗಲೇ ನಿರ್ದೇಶನ ನೀಡಿವಿ. ಅದ್ರ ಪ್ರಕಾರ ಅರ್ಜಿನೂ ತಗೊಂಡ್ಬಿಟ್ಟಿವಿ ನಾವು ಆಲ್ರೆಡಿ. ಇವು ಕಂಪಲ್ಸರಿ ಆಗ್ಲೇಬೇಕು. ಇವೆಲ್ಲ ಕಾರ್ಯಕ್ರಮಗಳು ತಗೊಂಬಂದಾಗ ಜಾಗ ಇರಂಗಿಲ್ಲ. ಜಾಗನ ನೀವೆಲ್ಲರೂ ನಮಗೆ ಸಹಾಯ ಸಹಕಾರ ನೀಡ್ಬೇಕು. ಊರಾನವ್ರು ಆದವ್ರು ಎಲ್ಲಾರು ಕೂಡಿ ಸಹಾಯ ಸಹಕಾರ ನೀಡ್ಬೇಕು. MLA ಅದನ MLAನ ಮಾಡು, ಜಾಗ ಹುಡುಕು, ಜಾಗನೂ ಇದು ಮಾಡವೆ. ಹೌದು ಸರ್ ಹೆಬ್ಬಳ್ಳಿ, ನಮ್ಗ ಹಚ್ಚಿದ್ರೆ ಜಾಗ ಸಿಗಂಗಿಲ್ಲ. ಯಾಕಂದ್ರೆ ನಿಮ್ಮನ್ನ ಯಾರೋ ಒಬ್ರನ್ನ ಕೇಳಿಸ್ಬೇಕು ನಾ. ಆ ಒಂದು ಕಷ್ಟ ನಮಗ್ ಬರ್ತೈತಿ, ನಿಮ್ಗೂ ನಾವು ತೊಂದರೆ ಕೊಡೋದು ನಮಗ್ ತ್ರಾಸ ಆಗತ್ತೆ. ಅದಕ್ಕೆ ನಾವು ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ಳೋದು ಎಲ್ಲಾ ಹಿರಿಯರಿಗೂ, ಯಾವುದೇ ಕಾರ್ಯಕ್ರಮಗಳು ಬಂದು ಅಂದ್ರೆ ದಯಮಾಡಿ ನಮಗ್ ಜಾಗ ಬೇಕು. ಯಾಕಪ್ಪ ಅಂತಂದ್ರೆ ನಾವು ಕೊಡಕತ್ತಿದ್ದು ಒತ್ತು ಎದ್ರ ಮೇಲೆಪ್ಪ ಅಂದ್ರೆ ಗಟ್ರು ಇನ್ನೊಂದು ಇನ್ನೊಂದು ಏನಾರ ಮಾಡ್ತೀನಿ ನಾನು, ಆದ್ರ ಮಕ್ಕಳಿಗೆ ಶಿಕ್ಷಣದಾಗ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಯ್ತು ಅಂದ್ರೆ ನನಗ್ ಗೊತ್ತಿರೋ ಪ್ರಕಾರ ದೇವರು ನಿಮಗೂ ಒಳ್ಳೇದ್ ಮಾಡಲ್ಲ, ನನಗೂ ಒಳ್ಳೇದ್ ಮಾಡಲ್ಲ. ಯಾಕಂದ್ರೆ ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕು ಅವ್ರಿಗೆ. ನಾವು ಅವ್ ಬಡವದನೋ ಶ್ರೀಮಂತದನೋ ಏನಾರು ಇರ್ಲಿ, ಅವ್ರಿಗೆ ಒಂದು ಅವಕಾಶ ನಾವು ಕೊಟ್ಟಿವಿ ಅಂದ್ರೆ ಮುಂದೊಂದ್ ದಿವಸ ಅವ್ರು ಏನಾದ್ರೂ ದೊಡ್ಡ ಮಟ್ಟಕ್ಕೆ ಬೆಳಿಬಹುದು. ಅವಕಾಶನ ಕಸ್ಕೊಂಡ್ಬಿಟ್ಟು ನೀ ಚಲೋ ಆಗು, ಚಲೋ ಆಗು, ನೀ ಉದ್ಧಾರ ಆಗು, ಈ ಸಮಾಜ ಕಟ್ಟು, ಅದು ಮಾಡು ಇದು ಮಾಡು ಅಂತ ಹೇಳಿದ್ರೆ ಎಲ್ಲಿ ಹೋಗಿ ಮಾಡಕ್ಕಾಗತ್ತ ಅಂತೇಳಿ ಈ ವಿಚಾರ ಇಟ್ಕೊಂಡು ನಾವು ಕನಸು ಕಟ್ಕೊಳ ಶಾಲೆಗಳನ್ನ ತರಕತ್ತೀವಿ. ಆಮೇಲೆ ನಮ್ಮ ಡ್ರಾಯಿಂಗ್ಸ್ ಅನ್ನ ಅವ್ರು ನೋಡ್ಯಾರ ಈಗ, ಅದನ್ನ ದಯಮಾಡಿ ತಾವೆಲ್ಲ ಹಿರಿಯರು ಕೂಡಿ ನೋಡ್ರಿ. ಅವೆಲ್ಲ ಬಹಳ ಇಂಪಾರ್ಟೆಂಟ್ ಆರ್ಕಿಟೆಕ್ಟ್ ಅಂದ್ರೆ ಇಂಜಿನಿಯರಿಂಗ್ ಡ್ರಾಯಿಂಗ್ಸ್ ಆಗ್ಯಾವು. ಎಷ್ಟ್ ಎತ್ತರ ಇರುತ್ತೆ, ಮಗು ಎಲ್ಲಿ ಆಟ ಆಡುತ್ತ, ಏನಾಗ್ತೈತಿ, ಅದ್ ಕೈ ತೊಳ್ಕೊಳ್ಳೋದು ಎಲ್ಲಿ, ಅದ್ ಏನು ಎಲ್ಲ ಐತದ. ನಾವು ಬಹಳ ಸಣ್ಣ ವಿಷಯದಾಗನು ನಾವು ಅದನ್ನ ಬಗ್ಗೆ ಗಮನ ಹರಿಸ್ತೇನೆ. ನಾನೇ ಕೂತ್ ನೋಡೀನಿ ಅದನ್ನ ಕೊನೆದಾಗಿ. ಆಮೇಲೆ.